Hi hello friends, welcome back to Mr Mrs Lakshmi Arun vlogs. ಎಲ್ಲರೂ ತುಂಬಾ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಈ ವ್ಲಾಗ್ನ ಸ್ಟಾರ್ಟ್ ಮಾಡ್ತಿದ್ದೀನಿ. ಇವತ್ತು ಮಕ್ಕಳಿಗೆ ಹೋಮ್ ಮೇಡ್ Cerelac ಯಾವ ರೀತಿ ಮಾಡೋದು ಅನ್ನೋದನ್ನು ತಿಳ್ಕೊಳ್ಳೋಣ ಬನ್ನಿ. ಇದು ತುಂಬಾ ಈಸಿ ಮತ್ತು ಹೆಲ್ದಿ ಕೂಡ. ನೀವೇನಾದರೂ ವರ್ಕಿಂಗ್ ಮದರ್ ಆಗಿದ್ದರೆ ನಿಮಗೆ ಇನ್ಸ್ಟೆಂಟಾಗಿ ಬೆಳಗ್ಗೆ ಬ್ರೇಕ್ಫಾಸ್ಟು ಇಲ್ಲ ಆಫ್ಟರ್ನೂನ್ ಲಂಚ್ಗೆ ಈ ಹೋಮ್ ಮೇಡ್ Cerelac ಪುಡಿನ ಬಳಸ್ಕೊಂಡು ಈಸಿಯಾಗಿ ಸರಿ ಮಾಡಿಬಿಡ್ಬೋದು.
ನಾನು ಇಲ್ಲಿ ಒಂದು ಬೌಲಷ್ಟು ಅಕ್ಕಿನ ತಗೊಂಡು ಒಂದು ಸಣ್ಣ ಪ್ಯಾನಲ್ಲಿ ಹಾಕ್ಕೊಂಡು ಹುರ್ಕೊಳ್ತಿದ್ದೀನಿ. ಈ ಅಕ್ಕಿನ ನಾವು ಚೆನ್ನಾಗಿ ಹುರ್ಕೊಳ್ಬೇಕು. ನಾವು ನಾರ್ಮಲ್ಲಾಗಿ ಅನ್ನಕ್ಕೆ ಬಳಸ್ಕೊಳ್ತೀವಲ್ಲ ಡೈಲಿ ರೈಸು, ಸೋನಾ ಮಸೂರಿ ಅಕ್ಕಿ, ಅದನ್ನೇ ಬಳಸ್ಕೊಳ್ತಿದ್ದೀನಿ. ನಿಮ್ಮ ಹತ್ರ ರೆಡ್ ರೈಸ್ ಇತ್ತು ಅಂತ ಅಂದ್ರೂ ಅದನ್ನು ಬಳಸ್ಕೊಳ್ಬೋದು, ಅದಂತೂ ಇನ್ನೂ ಆರೋಗ್ಯಕರವಾಗಿರುತ್ತೆ. ಹುರ್ಕೊಂಡಿರೋ ಅಕ್ಕಿನ ಒಂದು ತಟ್ಟೆಗೆ ಟ್ರಾನ್ಸ್ಫರ್ ಮಾಡ್ಕೊಳ್ತಿದ್ದೀನಿ. ಇಲ್ಲಿ ನಾನು ಒಂದು ಬೌಲು ಅಕ್ಕಿಗೆ 2 ಸ್ಪೂನು ತೊಗರಿಬೇಳೆ, 2 ಸ್ಪೂನು ಹೆಸ್ರು ಕಾಳು, 2 ಸ್ಪೂನು ಹೆಸ್ರು ಬೇಳೆ, 2 ಸ್ಪೂನು ಹುರುಳಿಕಾಳು, 2 ಸ್ಪೂನು ಕಡಲೆಕಾಳು, 1 ಸ್ಪೂನಷ್ಟು ಪಂಪ್ಕಿನ್ ಸೀಡ್ಸು ಅಂದರೆ ಕುಂಬಳಕಾಯಿ ಬೀಜ, ಒಂದು 10 ಗೋಡಂಬಿ, 10ರಿಂದ 12 ಬಾದಾಮಿ, ಒಂದು 4 ವಾಲ್ನಟ್ಸ್ನ ಸೇರಿಸ್ಕೊಂಡಿದ್ದೀನಿ. ಅಕ್ಕಿನ ಬಿಟ್ಟು ಇನ್ಯಾವುದೇ ಪದಾರ್ಥನೂ ನಾವು ಹುರ್ಕೊಳ್ಬಾರ್ದು. ಈಗ ಎಲ್ಲ ಐಟಮ್ಸ್ನು ನಾನು ಒಂದು ಬೌಲ್ಗೆ ಟ್ರಾನ್ಸ್ಫರ್ ಮಾಡ್ಕೊಳ್ತಿದ್ದೀನಿ. ಈಗ ಈ ಬೌಲಲ್ಲಿರೋ ಅಕ್ಕಿನ ನಾವು ನೀಟಾಗಿ ತೊಳ್ಕೊಳ್ಬೇಕು. ಎಷ್ಟು ಚೆನ್ನಾಗಿ ಕೈಯಾಡಿಸಿ ತೊಳ್ಕೊಳ್ತೀವೋ ಅಷ್ಟು ಒಳ್ಳೆಯದು. ನಾನು 2ರಿಂದ 3 ಸತಿ ನೀರು ಹಾಕ್ಕೊಂಡು ಚೆನ್ನಾಗಿ ತೊಳ್ಕೊಳ್ತಿದ್ದೀನಿ. ಸುಮಾರು ಜನ ಡ್ರೈ ಫ್ರೂಟ್ಸ್ನ ತೊಳ್ಕೊಳ್ಳಲ್ಲ, ಅದನ್ನು ಮಾತ್ರ ಸೆಪ್ರೇಟಾಗಿ ಹುರ್ಕೊಳ್ತಾರೆ. ಬಟ್ ನನಗೇನು ಅನಿಸುತ್ತೆ ಅಂದರೆ ಡ್ರೈ ಫ್ರೂಟ್ಸಲ್ಲೂ ಸ್ವಲ್ಪ ಗಲೀಜಿರ್ಬೋದು ಅಂತ ಹೇಳಿ ನಾನು ಈ ರೀತಿ ಯಾವಾಗಲೂ ಮಾಡ್ಕೊಳ್ತೀನಿ. ಸೊ ಡ್ರೈ ಫ್ರೂಟ್ಸ್ನು ಸೇರಿಸಿ ವಾಶ್ ಮಾಡ್ಕೊಳ್ತಾ ಇದ್ದೀನಿ. ಅಕ್ಕಿಗೆ ನೀರು ಹಾಕಿದ ಮೇಲೆ ನೀಟಾಗಿ ವಾಶ್ ಮಾಡಿ ಮತ್ತೊಂದು ಸತಿ ಕುಡಿಯೋ ನೀರು ಹಾಕಿ ಹಾಗೆ ಬಿಟ್ಬಿಡೋದು ಒಂದು 30 ನಿಮಿಷ ತುಂಬಾ ಒಳ್ಳೆಯದು. ಎಲ್ಲನೂ ಚೆನ್ನಾಗಿ ನೆಂದು ಬರುತ್ತೆ. ಮತ್ತು ಸ್ವಲ್ಪ ಜನಕ್ಕೆ ಬಾದಾಮಿ ಸಿಪ್ಪೆ ಬಂದು ಆರೋಗ್ಯಕ್ಕೆ ಒಳ್ಳೆಯದಲ್ಲ ಅಂತ ಹೇಳ್ತಾರೆ. ಆ ಟ್ಯಾನ್ನ ಕೂಡ ರಿಮೂವ್ ಮಾಡಿ ಬೇಕಾದರೆ ನೀವು ಈ ರೀತಿ ಹಾಕ್ಕೊಳ್ಬೋದು. ಇಷ್ಟ ಇಲ್ಲ ಅಂದವರು ಹಾಗೇನೇ ಸೇರಿಸ್ಕೊಂಡ್ರೂ ಪರವಾಗಿಲ್ಲ. ಒಂದು ಅರ್ಧ ಗಂಟೆ ಆದಮೇಲೆ ಇದನ್ನು ಈ ರೀತಿ ಡ್ರೈ ಮಾಡಿ ಇಟ್ಕೊಂಡಿದ್ದೀನಿ. ಇದನ್ನು ಈಗ ನಾವು ಒಂದು ಬಿಳಿ ಬಟ್ಟೆ ಮೇಲೆ ಮನೆ ಒಳಗಡೆ ಆಗಲಿ ಅಥವಾ ಬಿಸಿಲಿನಲ್ಲಾಗಲಿ ಒಂದು ದಿನದ ಮಟ್ಟಿಗೆ ಚೆನ್ನಾಗಿ ಒಣಗಿಸ್ಕೊಳ್ಬೇಕು. ಮನೆ ಒಳಗಡೆ ಹಾಕಿದರೆ ಈಗ ಶೀತದ ವಾತಾವರಣ ಇರೋದ್ರಿಂದ ಒಂದು ದಿನಕ್ಕೇನೆ ಒಣಗೋದಿಲ್ಲ, 2 ದಿನ ಬೇಕಾಗುತ್ತೆ. ಅದೇ ನೀವು ಬಿಸಿಲಿಗೆ ಇಡ್ತಿದ್ದೀರಾ ಅಂತ ಹೇಳಿದ್ರೆ ಒಂದು ದಿವಸ ಆದರೆ ಸಾಕು. ಇದು ಚೆನ್ನಾಗಿ ಒಣಗ್ದಷ್ಟು ಜಾಸ್ತಿ ದಿನ ಬಾಳಿಕೆ ಬರುತ್ತೆ ಮತ್ತು ಹುಳ ಬೀಳೋದಿಲ್ಲ.
ಈಗ ನಾನು ಮಾರನೇ ದಿನ ಇದು ಚೆನ್ನಾಗಿ ಒಣಗಿದೆ, ಇದನ್ನು ನಾನು ಡ್ರೈ ರೋಸ್ಟ್ ಮಾಡ್ಕೊಳ್ತಿದ್ದೀನಿ. ಇದಕ್ಕೆ ಯಾವುದೇ ರೀತಿಯಾಗಿರುವಂಥ ಎಣ್ಣೆ ಆಗಲಿ ತುಪ್ಪ ಆಗಲಿ ಬಳಸೋ ಹಾಗಿಲ್ಲ. ನಾವು ಇದನ್ನು ಹುರ್ಕೊಳ್ಳೋವಾಗ ಸಿಮ್ಮಲ್ಲಿಟ್ಕೊಂಡು ತುಂಬ ತಾಳ್ಮೆಯಿಂದ ಹುರ್ಕೊಳ್ಬೇಕು. ಸ್ವಲ್ಪ ಏನಾದರೂ ರೋಸ್ಟ್ ಆಯಿತು ಅಂತ ಹೇಳಿದ್ರೆ ಅದು ಸೀದೋಗಿರೋವಂಥ ಸ್ಮೆಲ್ ಬರುತ್ತಲ್ವ, ಮಕ್ಕಳು ತಿನ್ನೋದಕ್ಕೆ ಇಷ್ಟಪಡೋದಿಲ್ಲ. ನಿಧಾನವಾಗಿ ಕೈ ಆಡಿಸ್ತಾ ತಾಳ್ಮೆಯಿಂದ ಹುರ್ಕೊಳ್ಳಿ. ಇದರಲ್ಲಿ ಡ್ರೈ ಫ್ರೂಟ್ಸು ಮತ್ತು ಬೇಳೆಕಾಳು ಎಲ್ಲ ಯಥೇಚ್ಛವಾಗಿರೋದ್ರಿಂದ ಇದು ಮಕ್ಕಳ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಮತ್ತು ಮಕ್ಕಳಿಗೆ ಒಂದೇ ಸಮ ಇಷ್ಟೊಂದು ಪದಾರ್ಥನ ಡೈಜೆಷನ್ ಮಾಡ್ಕೊಳ್ಳೋದಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ. ಆದ್ದರಿಂದ ನಾವು ಒಂದೆರಡು ಸ್ಪೂನು ಜೀರಿಗೆ ಮತ್ತು 1 ಸ್ಪೂನಷ್ಟು ಅಜ್ವಾಯಿನ್ನ ಸೆಪ್ರೇಟಾಗಿ ಹುರ್ಕೊಂಡು ಮಿಕ್ಸಿಗೆ ಹಾಕೊಳ್ಳೋವಾಗ ಸೇರಿಸಿ ಮಿಕ್ಸಿ ಮಾಡ್ಕೊಳ್ಬೇಕಾಗತ್ತೆ. ಜೀರಿಗೆ ಮತ್ತು ಅಜ್ವಾಯಿನು ಜೀರ್ಣಶಕ್ತಿಗೆ ತುಂಬಾ ಒಳ್ಳೆಯದು. ಮಕ್ಕಳು ತಿಂದ ಮೇಲೆ ಹೊಟ್ಟೆ ಊತ ಆ ರೀತಿ ಏನೂ ಆಗಬಾರ್ದು ಅಂತ ಹೇಳಿ ಇದನ್ನು ಸೇರಿಸ್ಕೊಳ್ಳೇಬೇಕು. ನಿಮ್ಮ ಹತ್ರ ಏನಾದರೂ ಜಾಜಿಕಾಯಿ ಇತ್ತು ಅಂತ ಹೇಳಿದ್ರೆ ಅದನ್ನು ಕೂಡ ಸೇರಿಸ್ಕೊಳ್ಬೋದು, ಅದು ಕೂಡ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಗ್ರೈಂಡ್ ಮಾಡಿರುವಂಥ Cerelac ಪೌಡರ್ನ ಏರ್ಟೈಟ್ ಕಂಟೈನರಲ್ಲಿ ಹಾಕಿ ಇಟ್ಕೊಂಡ್ರೆ ನಮ್ಗೆ ಆಲ್ಮೋಸ್ಟ್ 1 ಮಂತ್ವರೆಗೂ ಬರುತ್ತೆ. ಇದನ್ನು ಬಳಸ್ಕೊಂಡು ಯಾವ ರೀತಿ ಸರಿ ಮಾಡೋದು ಅನ್ನೋದನ್ನು ನೋಡೋಣ. 2ರಿಂದ 3 ಸ್ಪೂನು ಈ ರೀತಿ ಸರಿ ಪುಡಿನ ತಗೊಂಡು ಇದಕ್ಕೆ ನೀರು ಮಿಕ್ಸ್ ಮಾಡ್ಕೊಳ್ಬೇಕು. ಒಂದು ಪಾತ್ರೆಯಲ್ಲಿ ನೀರು ಕುದಿಯೋದಕ್ಕಿಟ್ಟು ಮಿಕ್ಸ್ ಮಾಡಿರೋ ಅಂಥ ಈ Cerelac ಪೌಡರ್ನ ಅದರಲ್ಲಿ ಉಯ್ದ್ರೆ ಆಯಿತು. ನಾವು ಕೈಯಾಡಿಸ್ತಾ ಕೊಡಬೇಕು ನಿಧಾನವಾಗಿ. ಇದು ಚೆನ್ನಾಗಿ ಕುದಿ ಬಂದಮೇಲೆ ಗಟ್ಟಿ ಆಗಿಬಿಡುತ್ತೆ. ನೀರು ನೀರಾಗಿ ತೆಳ್ಳಗಿರುವಂಥ ಮಿಶ್ರಣ ಗಟ್ಟಿಯಾಗಿ ಗಂಜಿ ಥರ ಆಗುತ್ತೆ. ಆವಾಗವರೆಗೂ ಇದನ್ನು ಬೇಯೋದಕ್ಕೆ ಬಿಡಬೇಕು. ಈ ರೀತಿ ಕುದಿ ಬರ್ತಾ ಇರುತ್ತೆ, ಸ್ವಲ್ಪ ಕೈ ಆಡಿಸಿ ಕೊಡಬೇಕು, ಇಲ್ಲಾಂದರೆ ಕೆಳಗಡೆ ಚೆಲ್ಲೋಗ್ಬಿಡುತ್ತೆ. ಇದು ಸ್ವಲ್ಪ ಕುದ್ದು ಬೆಂದ ಮೇಲೆ 1 ಸ್ಪೂನಷ್ಟು ಶುದ್ಧ ತುಪ್ಪನ ಹಾಕಿ ಮಿಕ್ಸ್ ಮಾಡಿ ಕೊಟ್ಟು ಒಂದೇ ಒಂದು ನಿಮಿಷ ಬೇಯಿಸ್ಕೊಂಡ್ರೆ ಆಯಿತು, ಸರಿ ರೆಡಿ ಆಗಿಬಿಡುತ್ತೆ.
ಮಕ್ಕಳು ತುಂಬಾ ಇಷ್ಟಪಟ್ಟು ತಿನ್ನೋವಂಥ ಶುಚಿಯಾದ ಮತ್ತು ರುಚಿಯಾದ ಹೋಮ್ ಮೇಡ್ Cerelac ಯಾವ ರೀತಿ ಮಾಡೋದು ಅನ್ನೋದನ್ನು ನೋಡಿದ್ರಿ ಅಲ್ವಾ ಫ್ರೆಂಡ್ಸ್. ಈ ರೆಸಿಪಿ ನಿಮಗೆ ಇಷ್ಟ ಆಗಿದೆ ಅಂತ ಬಯಸ್ತೀನಿ. ಮತ್ತಿನ್ನಷ್ಟು ಬೇಬಿ ಕೇರ್ ಟಿಪ್ಸ್ಗೆ ಮತ್ತು ರೆಸಿಪೀಸ್ಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you for watching. Will catch you in next vlog.